ಆತ್ಮೀಯ ಬೆಳ್ತಂಗಡಿ ತಾಲೂಕು ಸಮಿತಿದ ಪ್ರತಿಭಟನಾ ನಿರತ ಸಂಗಾತಿಲೆ, ಅಂಚನೆ ಮೂಲಿತ್ತಿನಂಚಿನ ಎಂಕಲ್ನ ಹೋರಾಟದ ಒಡನಾಡಿಲೆ, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ DYFI ಪುಟ್ಟುಪಡೈ ಬೊಕ್ಕ ಇನಿಮುಟ್ಟ ಅನೇಕ ಹೋರಾಟಲೆನು ಜನಕಲ ಸಮಸ್ಯೆಗೆ ಬೋಡಾದ್, ಜನಕಲ ಸಮಸ್ಯೆಯನ್ನು ಬಗೆಹರಿಸಾಯರ ಬೋಡಾದ್, ಬೊಕ ಒಂಜಿ ಎಡ್ಡೆ ಸಮಾಜನು ನಿರ್ಮಾಣ ಮಲ್ಪರ ಬೋಡಾದ್ ಅನೇಕ ಹೋರಾಟಲೆನು ಈ ದೇಶಡು ಮಲ್ತೊಂದು ಬೈದನು. ಅಂಚಿನ ಹೋರಾಟಲೆಗ್ ಅನೇಕ ತಡೆಕುಲ್ಲ ಈ ಸಂದರ್ಭಡು ಬತ್ತೊಂದು ಬೈದನು. ಆ ತಡೆಕ್ಲೆನು ಮೀರ್ದ್ ಇನಿ ಮುಟ್ಟಲ ಈ ಬೊಲ್ದದ ಬಾವುಟ ಜನಕಲ ಸಮಸ್ಯೆಗಳನ್ನು ಎದುರಿಸ ಒಂದು ಇನಿ ಮುಟ್ಟಲ ಬಾನೆತ್ತರಡು ರಾವೊಂದುಂಡೆ ಹೊರತು ತಿರ್ತು ಜಾಪ್ಟಾದಿನ ಚರಿತ್ರೆ ಅವು DYFI ಇಜ್ಜಿ. ಇನಿ ಅನುಪಮ್ ಅಗ್ರವಾಲ್ ಪನ್ಪಿನಾರು ಕಮಿಷನರ್ ಆಯಿ ಬೊಕ್ಕ ಈ ಜಿಲ್ಲೆದ ಜನಪರ ಚಳವಳಿಗೆ ಪಾರ್ದಿನ ಕೇಸ್ ಆತಿ ತತ್ತು ಬನ್ನಗ ದಕ್ಷಿಣ ಕನ್ನಡ ಜಿಲ್ಲೆದ ಜನಕುಲು ಭಾರಿ ನಂಬಿಕೆಡ್ ಸ್ವಾಗತ ಮಲ್ತದಂಚಿನ ಕಮಿಷನರ್ ಆರು. ಅಣ್ಣ, ದಕ್ಷಿಣ ಕನ್ನಡ ಜಿಲ್ಲೆದ ದುರಂತ ದಾದ ಪಂಡ, ಇಡ ಬರ್ಪಿನ ಕಮಿಷನರ್ ನಕುಲು ಪೂರ ಚಾನ್ಸ್ ತಿಕ್ಕಂಡ ಪಿಕ್ಚರ್ ಹೀರೋ ಆಪಿನಕುಲು ಪನ್ಪಿನ ಸಾಬೀತು ಮಲ್ತೊಂದು ವೈದ್ಯರು. ಅಕ್ಲೆಗ್ ಅಕುಲು ಒಂಜಿ ಪೊಲೀಸ್ ವ್ಯವಸ್ಥೆದ ಭಾಗ. ಅಕುಲು ಈ ಪ್ರಜಾಪ್ರಭುತ್ವದ ದೇಶಡುಪ್ಪುನಂಚಿನ ಪೊಲೀಸ್ ವ್ಯವಸ್ಥೆ ಪನ್ಪಿನ ಮಂಡ್ಯಡುಪ್ಪುಜಿ. ನಿರ್ದುಂಬಿತ್ತಿನ ಕಮಿಷನರ್ಲ ಅಂಚೆನೆ ಸಾದಿಗ್ ಜತ್ತಂಡ ಹೀರೋಯಿಸಂ, ಆರೇ ಮಂತ್ರಿ, ಆರೇ ಮುಖ್ಯಮಂತ್ರಿ, ಆರೇ ಪ್ರಧಾನಮಂತ್ರಿ ಪನ್ಪಿಲಕ ಪ್ರಜಾಪ್ರಭುತ್ವ ಭಾರತಡು ವರ್ತನೆ ಮಲ್ತದು ಮುಲ್ತುದು ಪಿದಾಯಿ ಪೋಯಿನಾರು. ದಕ್ಷಿಣ ಕನ್ನಡ ಜಿಲ್ಲೆದ ಮಣ್ಣುಂಡತೆ ಇಂದು ಏಪೋಗ್ಲ ಮೂಲು ಎಡ್ಡ ಮಲ್ತಿನಾನ ನೆನಪು ದೀಪುಂಡು, ಹಾಳು ಮಲ್ತಿನಾಯ ಹಾಳಾದು ಪೋಪೆ. ಇಂದು ಈ ಜಿಲ್ಲೆದ ಚರಿತ್ರೆ, ಈ ಜಿಲ್ಲೆದ ಮಣ್ಣದ ಚರಿತ್ರೆ. ಇಂದು ಅನುಪಮ ಅಗ್ರವಾಲರೆಗ್ಲಂದು ತಟ್ಟುಡು, ತಟ್ಟಂದೆ ಬುಡ್ಪುಜಿ. DYFI ಮಲ್ತಿನ ತಪ್ಪುದಾದ? ನಿರಂತರವಾದ ಎಫ್ಐಆರ್ ಮಲ್ತಂದು ಪುನಂಚಿನ ಸಂದರ್ಭ ಎಂಕುಲು ಕೇಳಿನ ಒಂದೇ ಒಂಜಿ ಪ್ರಶ್ನೆ ಅಗ್ರವಾಲ ಎರಡು, DYFI ಮಲ್ತಿನ ತಪ್ಪುದಾದ? ಕರೀನ ಕೆಲವು ದಿನ ತುಂಬು ಇಸ್ರೇಲ್ ಬೊಕ್ಕ ಪ್ಯಾಲೆಸ್ತೀನ್ದ ಯುದ್ಧ ಉಂತೋಡು ಬಂದು ಒಂಜಿ ಪ್ರತಿಭಟನೆ ಮಲ್ತ. ಆ ಪ್ರತಿಭಟನೆಗೆ ಎಫ್ಐಆರ್ ಪಾಡಿಯರು. ಭಾರತ ದೇಶ ಅಲಿಪ್ತ ನೀತಿನ ಒಳಗೊಳ್ಳುದಿನ ದೇಶ. ವಿಶ್ವದ ಒವೇ ಪೆಟ್ಟುಲ್ಲ ಪೆಟ್ಟಾಯರ ಬಲ್ಲಿ, ಬಾಂಬು ಪನ್ಪಿನ ವಾ ದೇಶಗಳ ಬೂರೆರ ಬಲ್ಲಿ ಪನ್ಪಿನ ಶಾಂತಿನ ಸಾರೊಂದು ಬೈದಿನ ದೇಶಡು ವಿಶ್ವ ಶಾಂತಿನ ಬಯಸದು ಪೆಟ್ಟು ಮಲ್ಪುಣ, ವಿಶ್ವ ಶಾಂತಿನ ಬಯಸದು ಪ್ರತಿಭಟನೆ ಮಲ್ಪುಣವು ತಪ್ಪಾಪುಣ.
ಅಗ್ರವಾಲರು ವಾ ಕಾನೂನನ್ನು ಓದುದು ಬೈದಿನಾರು ಪನ್ಪಿನ ಎಂಕುಲು ಪ್ರಶ್ನೆ ಮಲ್ಪಡಾಪುನಿ ಈ ಸಂದರ್ಭಡು. ಕಾನೂನುದ ಎಲ್ಲಷ್ಟು ಜ್ಞಾನ ಒಪ್ಪಂದ ತಿಕ್ಕಿನకు ಪೂರ ಎಫ್ I R ಮಲ್ತೊಂದುಲ್ಲ ರಥ ಸ್ವಾಮಿ, ದಾಯಗೋಸ್ಕರ ಮಲ್ತೊಂದು ಪುನಃ ಎಫ್ I R. ಇನಿ ನಿಕ್ಲೆಗ್ ಮರನು ಕಂಡಂದು ಪೋಪಿನಕ್ಲೆಗ್ ಎಫ್ I R ಮಲ್ಪೆರ ಆವೊಂದಿಜ್ಜಿ, ಪೊಯ್ಯ ಕಂಡಂದು ಪೋಪಿನಕ್ಲೆಗ್ ಎಫ್ I R ಮಲ್ಪೆರ ಆವೊಂದಿಜ್ಜಿ, ಮಡ್ಕ ಜೂಜು ಮಸಾಜ್ ಪಾರ್ಲರ್ ಮಲ್ಪುನಕ್ಲೆಗ್ ನಿಕ್ಲೆಗ್ ಎಫ್ I R ಮಲ್ಪುನ ತಾಕತ್ತಿಜ್ಜಿ. ಅಂಚಾದ ನಿಕ್ಲ ಸ್ಟೇಷನ್ ಉಲ ಇಡೀ ಕೇಸುಲಿಜ್ಜಿ, ಕುಲೊಂದು ಕೆಲಂಜಿದೇರುವ ರಥ. ಆ ಕಾರಣಕ್ಕೋಸ್ಕರ ಇನ್ನು DYFI F I R ಮಲ್ತೊಂದುಲ್ಲರ. ನಿಕ್ಲೆಗ್ ತಾಕತ್ತು ಪನ್ಪಿನ ಇತ್ತುಂಡ ರಾತ್ರೋ ರಾತ್ರಿ ಸುದಕ್ಕೆ ಜತ್ತದು ಪೊಯ್ಯದ ಪೂರ ಅಕಲ ಮಿತ್ತ ಎಫ್ I R ಮಲ್ಪಲೆ. ಅಕಲ ಮಿತ್ತ ಎಫ್ I R ಮಲ್ತ ನಿಕ್ಲ ತಾಕತ್ತನ್ನು ತೊಜಪಲೆ ಹೊರತು ಜನಸಾಮಾನ್ಯರ ಹೋರಾಟಕ್ಕೆ ಎಫ್ I R ಮಲ್ತನ ಜನಸಾಮಾನ್ಯರ ಹೋರಾಟ ಉಂತಾರ ಸಾಧ್ಯತೆ ನಿಕ್ಲೇರ್ದು. ಕೆಲವು ಸಂದರ್ಭ ಎಂಕ್ಲೆಗ್ಲ ಒಂಜಿ ಅನುಮಾನ ಬರ್ಪುಂಡು, ಅನುಪಮ ಅಗ್ರವಾಲರು ಖಾಲಿ ರಡ್ಡು ನಂಬರ್ ಬಿಸ್ನೆಸ್ ತಕಡ ಮಾತ್ರ ಹತ್ತು ಅರ್ನ ಹತ್ತಲೆಂದೆ ತೊನ್ನು ಆರು ಬಹುಶಃ ಮುಲ್ತ ಹೈವದ ಏರಗ್ ಕಾಂಟ್ರಾಕ್ಟ್ ಕೊಡ್ತಾರೆ ಅಕ್ಲೇರ್ದಲ ಆರೆಗ್ ಒಂಜಿ ಎಲ್ಲಿಯ ಕಾಸು ಬರ್ಪುಂಡು ತೋಜೋಡು. ಇದನ್ನ ಅಕಲ ವಿರುದ್ಧ ಗುಂಡಿಲನ್ನು ಮುಚ್ಚಿಲ ಬಂದಾಗ ಮೆರಗು ದಾಯಗ ಉರಿಯೋಡು ಒಂದು ಅಂಚಿನ ಇತ್ತಿನಟ್ಟ ಮೆರಗು ಉರಿಯುವನು. ಇದನ್ನ ದಾಲ ಸಂಬಂಧ ಇದ್ದ ನನ್ನ ಮೆರಗು ದಾಯಗ ಉರಿಯೋಡು. ಅಗರ್ವಾಲರು ಪನ್ಪೆರು ನಿಕ್ಲೆಗೆ ಎಂಕುಲು ಪ್ರತಿಭಟನೆಗೆ ಅನುಮತಿ ಕೊರಂದೆ ಕುಲ್ದುಜ, ನಿಕ್ಲು ವಾ ಪ್ರತಿಭಟನೆ ಇತ್ತನಲ್ಲ ಬತ್ತದ ತಾಲೂಕು ಆಫೀಸ್ ಎದುರು ಮಲ್ಪುಲೆ. ಎಂಕುಲು ಒಂಜಿ ಕೇನ್ನಾರಿಡ ಕುಡ್ಲಡಿತ್ತಿನ ಪೂರಾ ಗುಂಡಿಲೆಲ್ಲ ಕಂದು ತಾಲೂಕು ಆಫೀಸ್ ಎದುರು ದೀಲ, ಎಂಕುಲು ಪ್ರತಿಭಟನೆ ತಾಲೂಕು ಆಫೀಸ್ ಎದುರೇ ಮಲ್ಪು. ಆ ವಾ ಒಂಜಿ ಮಂಡಪ್ಪಂದಿನಂಚಿನ ಕಮಿಷನರ್ ಪನ್ಪಿನೇ ಪ್ರಶ್ನೆ ಬರ್ಪಿನಿ. ಓಲಾ ಒಂಜಿ ಕೊಟ್ಟು ಆ, ಸಮಸ್ಯೆಯಲ್ಲಿ ಇತ್ತಂಡ ಬತ್ತದ ಪ್ರತಿಭಟನೆ ತಾಲೂಕು ಆಫೀಸ್ ಎದುರು ಮಲ್ಪೊಡಿಗೆ. ಆ ಇಂದೆಲ್ಲ ಒಪ್ಪರ ಸಾಧ್ಯತೆ ಉಂಡ ಈ ಪ್ರಜಾಪ್ರಭುತ್ವ ಭಾರತೋಡು? ಇಂದೆಲ್ಲ ಒಪ್ಪರ ಸಾಧ್ಯತೆ ಉಂಡ ಅಂದ್ ಅಗರ್ವಾಲ್ ಕೇನೊಂದು. ಪ್ರತಿಭಟನಾಕಾರನಿಗೆ ಅವಮಾನ ಮಲ್ಪೊಚ್ಚಿ, ಪ್ರತಿಭಟನಾಕಾರನಿಗೆ ಅವಮಾನ ಮಲ್ತದ ನೆಕ್ ತಕ್ಕ ಪ್ರತಿಕಾರ ಇರಗೆ ತಿಕ್ಕಂದೆ ಪೋವಂದು. ಎಂಕಲ DYFI ಬಾವುಟದ ಚರಿತ್ರೆದಾದ ಪನ್ಪಿನ ನೆರ್ತುಂಬು ಬತ್ತು ಪೋತಿನಂಚಿನ ಪೊಲೀಸ್ ಕಮಿಷನರ್ ನಕಂಡ, ನೆರ್ತುಂಬು ಬತ್ತು ಪೋತಿನ ಪೊಲೀಸ್ ತಕಂಡ ಅವರ ಮೀಟಿಂಗ್ ಲೆತ್ತದ ಕೇನ್ಲೆ. ದಕ್ಷಿಣ ಕನ್ನಡ ಜಿಲ್ಲೆ DYFI the ಚರಿತ್ರೆದಾದ ಪನ್ಪಿನ ಕೇನ್ಲೆ ಅಕುಲು ಪನ್ಪೇರು. ಎಡ್ಡೆ ಪೊಲೀಸ್ ತಕ್ಲೆಗೆ ಎಂಕುಲು ಎಡ್ಡೆಡೆ ಇತ್ತ ದಾಯಗೋಸ್ಕರ ಪಂಡ ಎಂಕುಲು ಇನ್ನು ಮುಟ್ಟ ಕಾನೂನನ್ನು ಕೈಕದೆ ತಂದು ಪ್ರತಿಭಟನೆ ಮಲ್ತದಿನಕುಲು ಅತ್ತು. ಕಾನೂನುದ ಪ್ರಕಾರನ ಪ್ರತಿಭಟನೆ ಮಲ್ತದ್ನಕುಲು, ಕಾನೂನುದ ಪ್ರಕಾರನ ಪ್ರತಿರೋಧ ತಜಪಾದಿನಕುಲು. ಒಂಜಿ ವಿಷಯದ ಇತ್ಯರ್ಥಕ್ಕೆ ಬೋಡಾದ ಅನೇಕ ತೆರನಾಯಿನಂಚಿನ ಕಾನೂನಾತ್ಮಕ ಪ್ರತಿಭಟನೆ ಎಂಕುಲು ಮಲ್ಪುವ. ಅಂಡ ಪ್ರಭುತ್ವದ ಕೆಬಿಕವು ಕೇನುಜಿ ಪಂಡ ಆಂಡ ತಿಗಲಗ ತೊರ್ತುದ್ಲ ಎಂಕ್ಲೆಗ್ ಪ್ರತಿಭಟನೆ ಮಲ್ಪರೆ ಗೊತ್ತುಂಡು, ಎಂಕುಲು ಮಲ್ಪುವ ನಾವೇನು. ದಾಯಗೋಸ್ಕರ ಪಂಡೊಂದು ಪ್ರಜಾಪ್ರಭುತ್ವ ಭಾರತ ಎಂಕ್ಲೆಗ್ ಕೊರ್ತಿನ ಹಕ್ಕು. ಭಾರತದ ಸ್ವತಂತ್ರ ಚರಿತ್ರೆ ಮುನ್ನೂರು ವರ್ಷ ಹೋರಾಟ ಮಲ್ತದು ಸ್ವಾತಂತ್ರ್ಯನು ಎಂಕ್ಲನ ಹಕ್ಕು ಎಂದೇ ತೊಂದೆ ಹೊರತು ಇಂಚ ಕಾಕಿ ಪಾಟ್ನಕ್ಲೆಗ್ ದೊಗ್ಗು ಸಲಾಂ ಪಾಡ್ದತ್ತು. ಆನಿ ಬ್ರಿಟಿಷರೆಗ್ಲ ದೊಗ್ಗು ಸಲಾಂ ಪಾಡ ಪಾಡೊಂದು ಇತ್ತುದುಂಡ ಇನಿ ಪೊಲೀಸ್ ವ್ಯವಸ್ಥೆ ಎತ್ತದಂದು, ನಿಕ್ಲೆಡ ಪೊಲೀಸ್ ಪ್ಯಾಂಟ್ ಎತ್ತದಂದು. ಭಾರತದ ಇಡೀ ಚರಿತ್ರೆಡ್ ಪೊಲೀಸ್ ತಕ್ಲೆಗ್ ಚಡ್ಡಿ ಬುರ್ದು ಪ್ಯಾಂಟಿನ ಕೊರ್ಪೈ ನಾವು. ಈ ಹೋರಾಟ ಈ ಹೋರಾಟದ ಮುಖಾಂತರ, ವೆಸ್ಟ್ ಬೆಂಗಾಲ್ ನಡೆದಿನ ಹೋರಾಟದ ಮುಖಾಂತರ ತಿಕ್ಕದಿ ನಾವು. ನೆನಪುದಿಲ್ಲ, ನಿಖಲ ಚರಿತ್ರೆಯನ್ನು ಕುಡಾರ ನಾರ್ದು ದೆಪ್ಪಲೆ. ನಿಖಲ ಚರಿತ್ರೆಯನ್ನು ನಿಖಲಗ ನಾರ್ದು ದೆಪ್ಪರ ಆಯ್ಜಿಂದಾಂಡ ಎಂಕುಲಂಚಿನ ಪನ್ಪಿನ ಎಂಕುಲು ತೊಜಪಾವಡಾಪುನ್ ಕೆಲವು ಸಂದರ್ಭ. ಎಂಕುಲು ಎಂಕುಲ ಇಲ್ಲಡೆ ಕೊನೆಯಾರ ಬೋಡಾದ ಪ್ರತಿಭಟನೆ ಮಲ್ತೊಂದು ಉಪ್ಪುನ ಅತ್ತೆ ಅಗ್ರವಲ್ಲರ. ಎಂಕುಲು ಪ್ರತಿಭಟನೆ ಮಲ್ಪುನು ಎಂಕುಲ ಜನಕುಲ ಬದುಕಿಗೆ ಬೋಡಾದು. ಎಂಕುಲು ಜನಕುಲ ನಡುರ್ದು ಬೈದಿನಕುಲು ನಾಲ್ಕು ಕೋನದ ಗೋಡೆದ ನಡುಟು ಎ ಸಿ ರೂಮುಡು ಕುಲ್ದು ಪ್ರತಿಭಟನೆ ಮಲ್ಪುನಕುಲು ಅತ್ತು. ಜನಕುಲ ನಡುಟು ಬತ್ತದ ಪ್ರತಿಭಟನೆ ಮಲ್ಪುನಕುಲು. ಇಡೀ ಭಾರತದ ಸ್ವತಂತ್ರ ಚಳುವಳಿದ ಇತಿಹಾಸದ ಬೊಕ್ಕ ಹಕ್ಕುలను ದೆತ್ತೊಂದು ಇಂದುವೇ ತುರ್ತು ಪರಿಸ್ಥಿತಿಯ ಸಂದರ್ಭಡು ಹಕ್ಕುలను ಮೊಟಕುಗೊಳಿಸಿದ ಸಂದರ್ಭಡ್ಲ ಏತೋ ನಾಯಕರ ನಕ್ಲೇನು ಜೈಲ್ದೊಲ ಪಾಟ್ನಲ ಹೊಸ ಹೊಸ ನಾಯಕರು ಪುಟುದು ಬೈದಿನ ಚರಿತ್ರೆ ಎತ್ತಿನ ಭಾರತ ಒಂದು. ಮೂಲು ಏಪಗ್ಲ ನಿಕ್ಲ ದರ್ಪ ದಬ್ಬಾಳಿಕೆ ನಡಪಂದು ಕುಡರಿಲ್ಲ. ನಮ್ಮ ಸ್ಪೀಕರ್ ಬಹುಶಃ ಕರ್ನಾಟಕದ ಚರಿತ್ರೆಡೆ ಒಂಜಿ ಬಜೀ ದತ್ತು ಬಾಡಿನ ಸ್ಪೀಕರ್ ಅಂದಿತ್ತೆರಡ ವಾರೆ. ದಾಯಪಂಡ ಸ್ಪೀಕರ್ ನಕ್ಲೆಗ್ ಒಂಜಿ ಕನಿಷ್ಠ ಅಕ್ಲೆಗ್ ಒಂಜಿ ಗೌರವ ಉಂಡು. ಅವು ಏರ್ಲ ಕೊರೊಡೆ, ಅವು ಪ್ರತಿಪಕ್ಷದ ಕುಲ್ಲ ಕೊರೊಡೆ, ವಿರೋಧ ಪಕ್ಷದ ಕುಲ್ಲ ಕೊರೊಡೆ. ಆ ಸ್ಥಾನದಾರ್ ಕುಲ್ದುಪ್ಪುನು ದಾಯಗೋಸ್ಕರ ಪಂಡ ಪ್ರತಿಪಕ್ಷ ಬೊಕ್ಕ ವಿರೋಧ ಪಕ್ಷದ ಪೂರಾ ಚರ್ಚೆಲೆಲ್ಲ ಕೇಂದ್ರ ಜನಕ್ಲೆಗೆ ಎಡ್ಡೆ ಕೊಂದರ್ಪಿನಂಚಿನ ಕಾನೂನುలను ಜಾರಿ ಮಲ್ಪರೆ, ಜನಕ್ಲೆಗೆ ಎಡ್ಡೆ ಕೊಂಡರ್ಪಿನಂಚಿನ ಕಾರ್ಯಕ್ರಮನು ಜಾರಿ ಮಲ್ಪರೆ ಆರ ಸೀಟ್ ಕುಲ್ದೀನಿ. ಅಂಡ ಎಂಕ್ಲೆಗ್ ಒಂಜಿ ಡೌಟ್ ಇತ್ತು, ನವೀನಿಕ ಸ್ಪಷ್ಟ. ಆರು ಸ್ಪೀಕರ್ ಸೀಟೆಡ್ ಕುಲ್ದಿನಿ ಜನಸಾಮಾನ್ಯರಿಗೆ ಬೋಡಾದತ್ತು, ದಕ್ಷಿಣ ಕನ್ನಡ ಜಿಲ್ಲೆದ ಮಲಮಲ್ಲ ದನಿಕ್ಲೆಗೆ ಕಾಸು ಮಲ್ಪರೆ ಬೋಡಾದ ಆರು ಕುಲ್ದಿ ನಾವು ಪನ್ಪಿನ ಇನಿಕ್ ಸ್ಪಷ್ಟ. ಆ ಗೋಲಿಪಾಜ ದಿನ ಒಂದು ಪಾತೇರ್ವೇರು ಅರ್ನ ಗೋಲಿಪಾಜೆ ಉಂಡತೆ, ಆರು ತಿನ್ಪಿನ ಗೋಲಿಪಾಜೆ ಹೊರ ಎಂಕುಲು ದೊಂಡೆಡ್ ತಿಕ್ಕೊಂಡ್ ಅವು ಎಂಕ್ಲೆ ಗೊತ್ತುಂಡು ಎಂಚ ತಿಕ್ಕೊಂಡ್ ಪವಡ್ ಬಂದು. ದಕ್ಷಿಣ ಕನ್ನಡ ಜಿಲ್ಲೆಡ್ ಯುಟಿ ಖಾದರ್ರ ಇರು ಬಾಯಿಗೆ ಬತ್ತಿನ ಪಾತೆರನ್ನು ನಡತರಂದಂಡ ಎಲ್ಲ ಇರನ್ನು ಸಾದಿ ಜಪ್ಪರೆ ಬುಡಯ. ಇಂದು ದಕ್ಷಿಣ ಕನ್ನಡ ಜಿಲ್ಲೆದ ಜನಕ್ಲೆಗ್ ಬೋಡಾದ ಎಂಕುಲು ಮಲ್ಪುನ ಹೋರಾಟ. ಜನಕುಲ ನಿಕ್ಲೆಗ್ ಅಡ್ಡ ಉಂತೇರು. ಇರೆಗ್ ಜನಕುಲ ಪೋಡಿಗೆ ಎಡೇನ ಉಂಡು ಪನ್ಪಿನವು ಎಂಕ್ಲೆ ಗೊತ್ತುಂಡು. ಕರೀನ ಚುನಾವಣೆದ ಸಂದರ್ಭಡು ಕೋಮುವಾದದ ವಿರುದ್ಧ ಇಂದುವೆ ಬಾವುಟದ ಕುಲು ಇರ್ನ ಪರವಾದ ಪ್ರಚಾರ ಮಲ್ಪುನ ಅತ್ತಂದಂಡ ಇರು ಓಲಿತ್ತದ್ವಾರ ಯುಟಿ ಖಾದರ್ರ ಇರನ್ನು ಉಲ್ಲಾಲದ ಜನಕುಲು ದತ್ತು ತಗುವೇರು ಮೋರಿಗು. ಇರು ಮಲ್ತದಿನ ಅನ್ಯಾಯ ಉಲ್ಲಾಲಡು ಆತುಂಡು.
ಆಂಡಲ ಎಂಕುಲು ಮನಿಪಂದೆ ಕುಲ್ದಿನ ಒಂದೇ ಕಾರಣ, ಈರ ಸ್ಪೀಕರ್ ಸ್ಥಾನಡುಲ್ಲರತೆ. ಆ ಕುರ್ಸುಗು ಭಾರತದ ಸಂವಿಧಾನ ಮರ್ಯಾದೆ ಕೊಡ್ತು. ಐಕ್ಕೋಸ್ಕರ ಎಂಕುಲು ಮನಿಪಂದೆ ಕುಲ್ದಿನವು. ಅಂದ್ ಪ್ರತಿಭಟನೆಗೆ ಅನುಮತಿ ದೆತ್ತೊಂದೋಡು ನನಂಜಿ ಬೊಕ್ಕೊಂಜಿ ಪನ್ಪರತೆ. ಇಂದುವೇ ಕಾದರ್ರ ಈರು ನೆರ್ದು ಮೆಂಜ ಪಂತಾರು. ಪ್ರತಿಭಟನೆ ಪನ್ಪಿನವು ಪ್ರಜಾಸತ್ತಾತ್ಮದ ಹಕ್ಕು, ಅವು ಎಂಕ್ಲಗ್ ಸಂವಿಧಾನ ಕೊಡ್ತಿನ ಹಕ್ಕು ಒಂದು ಪಂತರ್. ಆನಿ ಪಂತಿನವು ಯೂಟಿ ಖಾದರ್, ಇನಿ ಪನ್ಪಿನವು you turn Khader. ಆ ಇರಕ್ ಅಧಿಕಾರ ತಿಕ್ಕನಾಗ ಈರು ದಾದ ಬೋರ್ತುನಲ್ಲ ಪಾತೆರ್ವ. ಕರಿನ ಕೆಲವು ದಿನ ತುಂಬು ಸುರತ್ಕಲ್ಡ್ ಅಲ್ಪದ ಎಂ ಎಲ್ ಎ ಭರತ್ ಶೆಟ್ಟರ್ನ ನೇತೃತ್ವಡು ಒಂದು ಕಾರ್ಯಕ್ರಮ ನಡತಂದು, ಆಹಾರ ಮೇಳ ಬಂದು. ಕಾರ್ಯಕ್ರಮದ ವೇದಿಕೆ ಇತ್ತಿ ನಾವು ರೋಡುಡು. ಇಡೀ ಗಾಡಿದ ವ್ಯವಸ್ಥೆಗೆ ಪೂರ ಸಮಸ್ಯೆ ಕೊಡ್ದು ರೋಡುಡು ಕಾರ್ಯಕ್ರಮದಲ್ಲಿ ಮಲ್ತೇರು. ಅಂಡ ಅಕ್ಲೆಗೆ ಎಫ್ I R ಮಲ್ಪನಕ್ಲು ಏರ್ಲೈತಿ. ಎಂಕುಲು ಕುಡ್ಲದ ಪ್ರತಿ ಒಂಜಿ ಹೈವೆಲದ ಗುಂಡಿಲೆನು ಮುಚ್ಚಡು ಬಂದು ರೋಡ್ ಸೈಡ್ ಅಂತಂದು ಪ್ರಾಮಾಣಿಕ ಪ್ರತಿಭಟನೆಯನ್ನು ಮಲ್ತ ಅಂದ ಎಂಕುಲ ಮಿತ್ತು ಪಾಡುನ ಎಫ್ I R ಸಾಲತ್ತೊಂಜಿ. ಕಡೆಕಾದು ಒಂಜನ್ನು ಪನಿಯರ ಬಯಸುವ ಯುಟಿ ಖಾದರ್ರ ಆ ನನೋರಿಯನ ಬಗ್ಗೆ ಪಣಿಯರು. ಅರೆ ಪಂಜಿಡ ಅರೆಗೆ ಬೇಜಾರ ಮುಲ್ತ ಡಿ ಸಿ ಪಿ ಆರ್ ಪನ್ಪೆರ್ಗೆ, ನಿಕುಲು ಪ್ರಚಾರಕ್ಕೂ ಬೋಡಾದ ಕಾರ್ಯಕ್ರಮಗಳನ್ನು ಮಲ್ಪುನತ, ನಿಕುಲು ಅಂಚ ಕಾರ್ಯಕ್ರಮಗಳನ್ನು ಮಲ್ತಾರಡ ಪೂರಾ ಮನವಿಲ್ಲ ಎಂಕ ಕಂತ ಕೊರ್ಲಿ, ಒಂಜಿ ಫೋಟೋ ತೆತ್ತಾರಡ ನಿಕುಲೆ ಕೆಟ್ಟ ಪ್ರಚಾರ ತಿಕ್ಕೊಂಡು. ಸ್ವಾಮಿ, ಪ್ರಚಾರಲಗ ಬೋಡಾದ ಎಂಕುಲು ಉಪ್ಪುನತ್ತು, ಪ್ರಚಾರಲಗ ಬೋಡಾದ ಏರು ಉಲ್ಲೇರು ಪನ್ಪಿನ ದಕ್ಷಿಣ ಕನ್ನಡ ಜಿಲ್ಲೆದ ಜನಕುಲು ತೂವೊಂದುಲ್ಲೇರು. ಮುಲ್ತ ಕಾನೂನು ವ್ಯವಸ್ಥೆನ ಕಾಪಾಡಿದ ನಕಲು ಏರು ಪನ್ಪಿನ ದಕ್ಷಿಣ ಕನ್ನಡ ಜಿಲ್ಲೆದ ಜನಕುಲು ತೂವೊಂದುಲ್ಲೇರು. ಮುಲ್ತ ಒವೇ ಕಾನೂನುಲ ಪೊಲೀಸ್ ವ್ಯವಸ್ಥೆದ ವಿರುದ್ಧ ಪಾತ್ರ ಬಲ್ಲಿ ಪನ್ಪಿನ ಪಂತುಜಿ. ಪ್ರತಿಯೊಂದು ಕಾನೂನು ಸಮರ ಸಮರಲಡ್ಲ ಜನಕ್ಲ ಜನಕ್ಲೆಗ್ ಬೋಡಾದ ಕಾನೂನು ದೆಪ್ಪದ ಕೊರ್ರೆ ಮುಕ್ಕಾಲು ವಾಸಿ ವಾದ ಪ್ರತಿವಾದ ಲಾಪಿನವು ಪೊಲೀಸ್ ವ್ಯವಸ್ಥೆದ ವಿರುದ್ಧನೆ. ನಿಕುಲ ಕಾನೂನನ್ನು ಪ್ರಶ್ನೆ ಮಾಡ್ತಾರೆ ಸಾಧ್ಯತೆ ಉಂಟ? ಇನ್ನು ದೇಶದ ಸಂವಿಧಾನದ ಘನತೆಯನ್ನು ತೆತ್ತು ಪತ್ತು ನಾವು ಏತೋ ವ್ಯಾಜ್ಯಲುಂಡತೆ. ಆ ವ್ಯಾಜ್ಯಲಡು ಬಹುತೇಕ ವ್ಯಾಜ್ಯಲು ಪುನಃ ಪೊಲೀಸ್ ವ್ಯವಸ್ಥೆದ ವಿರುದ್ಧ ಮಾಡ್ತದಂಚಿನ ವ್ಯಾಜ್ಯಲು. ಐನರ್ದ ಹತ್ರ ಒಂಜಂತೂ ನೆನಪುದಿಲೆ, ನಿಖಲ್ನ ಎಫ್ I R ಕೋಡೆಂಜ್ F I R file and ಕುಡಂಜಿ ಹೊಸತ್ತು ಹೊಸ ಸೇರ್ಪಡೆ, ಇನಿ ಒಂಜಾವು ಎಲ್ಲ ಒಂಜಾವು. ಒಂಜಂತೂ ಸ್ಪಷ್ಟ, ನಿಕುಲು ದಿನಾಲತ್ತು ಕ್ಷಣ ಕ್ಷಣಕ್ಕುಲ ಎಫ್ I R ಪಾಡ್ಯರಂದ ಅಂಡಲ ಎಂಕಲ್ನ ಜನ ಚಳುವಳಿಲು ಉಂತುಜಿ, ಎಂಕಲ್ನ ಜನಕಲ್ನ ಹೋರಾಟಲು ಉಂತುಜಿ. ಬಲ್ತು ಪಾವುಟ ಪತದ ಸಾದಿಗೆ ಜತ್ತ ಅಂದಾಂಡ ಎಂಕಲ್ನ ಸಮಸ್ಯೆ ಇತ್ಯರ್ಥ ಆಯಿನಾಟ ಎಂಕುಲು ಗುಡಯ ಪನ್ಪಿನೇನು ಪನಂದು ಎನ್ನ ರಡ್ಡು ಪಾತ್ರ ಮುಗಿತಂದು ವಂದನೆ.